Hi friends, welcome back to Karunya Kannada ಮನೆಗೆ. ಈ ದಿನ ನಾನು ನಮ್ಮ ತಂಗಿ ಕ್ಯೂ ಎ ಸೆಷನ್ ಮಾಡ್ತಿದ್ದೀವಿ. ನಮ್ಮ ತಂಗಿಗೆ ನಾನು ಪ್ರಶ್ನೆ ಕೇಳ್ತೀನಿ, ನಮ್ಮ ತಂಗಿಗೆ ಏನು ಅನ್ಸುತ್ತೆ ಅದು ಉತ್ತರ ಹೇಳ್ತಾಳ. ಆಮೇಲೆ ತಾನು ನನಗೆ ಪ್ರಶ್ನೆ ಕೇಳ್ತಾಳ, ನನಗೇನೋ ಅನ್ಸುತ್ತೆ ನಾನು ತಾನಿಗೆ ಹೇಳ್ತೀನಿ. ಈಗ ಫಸ್ಟ್ ಬಂದ್ಬಿಟ್ಟು ನಮ್ಮ ತಂಗಿನ ಪರಿಚಯ ಮಾಡ್ಕೊಳ್ಳೋಣ. ನಿನ್ನ ಹೆಸರು ಹೇಳಮ್ಮ ಖುಷ್ಬು.
ನನ್ನ ಹೆಸರು ಖುಷ್ಬು. ಹ್ಮ್ ಅಕ್ಕ ಅಂದ್ರೆ ಇಷ್ಟ.
ನಿನಗೆ ಏನಂದ್ರೆ ಇಷ್ಟ ಅಮ್ಮ? ಫಸ್ಟ್ ನಿನಗೆ ಏನಂದ್ರೆ ಹಾ ನಿನಗೆ ಯಾರಂದ್ರೆ ಬಹಳ ಇಷ್ಟ?
ನನಗೆ ನಮ್ಮ ಅಕ್ಕ ಅಂದ್ರೇನೆ ಬಹಳ ಇಷ್ಟ.
ಹ್ಮ್ ಯಾಕ ನಿಮ್ಮ ಅಕ್ಕ ಅಂದ್ರೆ ಬಹಳ ಇಷ್ಟ ನಿನಗೆ?
ನಮ್ಮ ಅಕ್ಕಯಿಂದ ನೀನು ಬಹಳ ಚೇಂಜ್ ಆಗಿದ್ದೀನಿ, ನನ್ನ ಲೈಫೇ ಚೇಂಜ್ ಆಗಿದೆ.
ಅಂದ್ರೆ ಹೆಂಗ?
ಹೆಂಗಂದ್ರೆ ನಾನು ಬಹಳ ಹೆಂಗ ಹೆಂಗಿರ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಅಂತದು ನಮ್ಮ ಅಕ್ಕ ನನಗೆ ಬಹಳ ಚೇಂಜ್ ಮಾಡಿದಾಳೆ. ಹೀಗೆ ಇರ್ಬೇಕು, ಹಿಂಗ ಮಾತಾಡ್ಬೇಕು ದೊಡ್ಡವ್ರಿಗೆ, ಆ ಹುಡುಗರ್ನ ಹಿಂಗ ನೋಡ್ಕೋಬೇಕು, ಮನೆಯವ್ರನ್ನ ಹಿಂಗ ನೋಡ್ಕೋಬೇಕು. ನನಗೆ ಮನೆಯವ್ರನ್ನ ಹೆಂಗ ನೋಡ್ಕೋಬೇಕು ಅನ್ನೋದೇ ಗೊತ್ತಿದ್ದಿಲ್ಲ. ಆದ್ರೆ ನನ್ ನಮ್ಮ ಅಕ್ಕ ನನಗೆ ಬಹಳ ಬದಲಾಯಿಸ್ಬಿಟ್ಟಿದಾಳೆ. ಹಿಂಗ ನೋಡ್ಕೋಬೇಕು ಮನೆಯವ್ರನ್ನ, ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅನ್ನೋದ್ ನಾನು ಇನ್ನ ಹುಡುಗಿ ತರಾನೇ ಇದ್ದೆ. ಹಂಗಿರ್ಬಾರ್ದಮ್ಮ, ಹೋಗಿದಷ್ಟು ದಿನ ಹಿಂಗೆ ಇರ್ಬಾರ್ದು, ಬೇಷ್ ಹುಡುಗರ್ ನೋಡ್ಕೋಬೇಕು, ಗಂಡ ನೋಡ್ಕೋಬೇಕಂತ ಬಹಳ ಚೇಂಜೇ ಮಾಡ್ಬಿಟ್ಟಿದ್ದಾಳೆ ನಮ್ಮಕ್ಕ. ಇವಾಗ ಈ ತರ ಇದ್ದೀನಂದ್ರೆ ನಮ್ಮ ಅಕ್ಕನಿಂದಾನೇ ನಾನು ಈ ತರ ಇರೋದು. ಇಲ್ಲ ನಾನು ಹೆಂಗಿರ್ತಿದ್ದೋ ಏನೋ ನನಗೆ ಗೊತ್ತಿದ್ದಿಲ್ಲ.
ಎಷ್ಟು ಜನ ನಿನ್ನ ಮಕ್ಳು?
ನನಗೆ ಇಬ್ಬರು ಹೆಣ್ಣು ಮಕ್ಕಳು.
ಏನ್ ಹೆಸರು ನಿಮ್ಮ ಮಕ್ಳು?
ಸಾನಿಯಾ, ಇಸ್ಮಾ ಫಲಕ್.
ಫಸ್ಟ್ ಯಾರ್ದು ಮದುವೆ ಆಯ್ತು? ನಿಂದು ಮದುವೆ ಆಯ್ತಾ, ಆಮೇಲೆ ನಂದು ಮದುವೆ ಆಯ್ತಾ?
ನಂದೇ ಮದುವೆ ಆಗಿದೆ, ನಮ್ಮ ಅಕ್ಕಂದು ಲೇಟ್ ಆಗಿದೆ ಮದುವೆ.
ನಿನಗೆ ಮದುವೆ ಮಾಡ್ಕೊಳ್ಳುವಾಗ ಏನ್ ಅನಿಸ್ತು?
ಅವಾಗ ಏನ್ ಅನಿಸುತ್ತ ನನಗೆ ಅಸಲ್ ಗೊತ್ತೇ ಇದ್ದಿಲ್ಲ. ನಮ್ಮಮ್ಮ ಆಯ್ತದ ಅಂತ ನಾನು ಮದ್ವೆ ಮಾಡ್ಕೊಂಡ್ಬಿಟ್ಟೆ. ಆಮೇಲೆ
ಅವಾಗ ಎಷ್ಟನೇ ಕ್ಲಾಸ್ ಓದ್ತಿದ್ದೆ ನೀನು ಮದುವೆ ಆದಾಗ?
ನಾನು ಎಂಟನೇ ಕ್ಲಾಸ್ ಓದ್ತಿದ್ದೆ.
ಹ್ಮ್ ಯಾ- ಯಾರನ್ನ ಹೇಳಿದ್ರ ನಿನಗೆ ಮದುವೆ ಮಾಡ್ಕೋಬೇಡಮ್ಮ ಅಂತ?
ಹ್ಮ್ ಯಾ ನಮ್ಮ ಅಕ್ಕ ಹೇಳಿದ್ರು ಮದ್ವೆ ಮಾಡ್ಕೋಬೇಡ ಅಂತ ನಾಲ್ಕೈದು ಸಲ ಹೇಳ್ಯಾರ. ನಾನು ಅಸಲ್ ಕೇಳೇ ಇಲ್ಲ ಅಕ್ಕನ ಮಾತು. ಅಮ್ಮ ಅಳ್ತಾಳಕ್ಕ, ನೀನ್ ಸುಮ್ನೆ ಇರಂತ ಹೇಳಿದೀನಿ ನಮ್ಮ ಅಕ್ಕ.
ಹ್ಮ್ ಹ್ಮ್ ಮತ್ತೆ ನಿಮ್ಮ ಅಕ್ಕ ಒಳ್ಳೆಯವಳ ಕೆಟ್ಟವಳ?
ಬಾಳ ಒಳ್ಳೆಯವಳು ನಮ್ಮ ಅಕ್ಕ. ನನ್ಗೆ ಅಂತ ಅಕ್ಕ ಸಿಕ್ಕಿದಕ್ಕೆ ಬಾಳ ಅದೃಷ್ಟ ಮಾಡಿದೀನಿ. ನಮ್ಮ ಅಕ್ಕಗೆ ನಾನು ಏನ್ ಮಾಡಿದ್ರು ಅಕ್ಕನ ಋಣ ನಾನು ತೀರ್ಸ್ಕೊಳೋದೇ ಇಲ್ಲ.
ನಿಮ್ಮ ಮಕ್ಳು ಏನ್ ಓದ್ತಾರ ಈಗ?
ನನ್ನ ಮಕ್ಕಳು ಸಾನಿಯಾ ಇವಾಗ ಎರಡನೇ ಎರಡನೇ ಕ್ಲಾಸ್ ಓದ್ತಾಳ, ಸಣ್ಣೋಳು ಅಂಗನವಾಡಿಗೆ ಹೋಗ್ತಾಳ.
ಹ್ಮ್. ಏನ್ ಹೆಸರು ನಿಮ್ಮ ಮಕ್ಳ ಹೆಸರು?
ಹ್ಮ್ ಸಾನಿಯಾ, ಇಸ್ಮಾ ಫಲಕ್.
ದೊಡ್ಡ ಮಗಳ ಹೆಸರು ಸಾನಿಯಾ,
ಸಾನಿಯಾ, ಸಣ್ಣ ಮಗಳ ಹೆಸರು ಇಸ್ಮಾ ಫಲಕ್.
ಫಲ. ಹ್ಮ್ ಹ್ಮ್ ಹ್ಮ್
ಹ್ಮ್ ಅವಾಗೂ ನಾನ್ ಮನೆಗೆ ಇದ್ದೆ. ಅಕ್ಕ ನಾನ್ ದುಡಿಬೇಕಮ್ಮ, ಹೋಗ್ಬೇಕು, ಹುಡುಗರು ಇದಾರ, ಅಸಲ್ ನನಗೆ ಬರೇ ರೆಡಿ ಆಗ್ಬೇಕು, ಮನೆಗೆ ಇರ್ಬೇಕು, ಅದೇ ಮಾಡ್ತಿದ್ದೆ. ನನಗೆ ಏನ್ ಮಾಡ್ಬೇಕು ಏನಿಲ್ಲ, ಟಿವಿ ಏನೋ ನಾನೇನೋ ಮಕ್ಕಂದೆ ತಿಂದೆ ಬರೇ ಅದೇ ಮಾಡ್ತಿದ್ದೆ. ಅಕ್ಕ ಹಂಗಿರ್ಬ್ಯಾಡ್ದಮ್ಮ, ಹುಡುಗರು ಇದಾರ, ನಾಕ್ ದುಡ್ಡು ದುಡಿಬೇಕು, ಬೇಷ್ ಇರ್ಬೇಕು, ಆಮೇಲೆ ಹುಡುಗರ್ನ ಬೇಷ್ ಓದಿಸ್ಕೋಬೇಕು, ಹುಡುಗರೇ ನಮ್ ಪ್ರಪಂಚ ಅಂತ ಬಾಳ ಅಕ್ಕ ನನಗೆ ಬಾಳ ಅಂದ್ರೆ ಬಾಳ ಹೇಳ್ಕೊಟ್ಟಾಳ. ಅಕ್ಕಂದ್ ಎಷ್ಟ್ ಹೇಳಿದ್ರು ನಾನ್ ಕಮ್ಮಿನೇ ಇನ್ನ.
ಅಕ್ಕಗೆ ನಾನು ಏನು ಮಾಡಿದ್ರು ಅಕ್ಕ ಋಣ ನಾನು ತೀರ್ಸ್ಕೊಳೋದೇ ಇಲ್ಲ.
ನಿನ್ ದೊಡ್ಡ ಮಗಳು ಬೇಷ್ ಓದ್ತಾಳ?
ನನ್ನ ಮಗಳು ಇವ
ಹತ್ರ.
ಇಲ್ಲಿ ಸೆಂಟ್ ಮೇರೀಸ್ದಾಗ ಹಾಕಿದಾಗ ಆದ್ರೆ ಸೂಪರ್ ಓದ್ತಿದ್ಲು. ಕನ್ನಡ ಮೀಡಿಯಂಗೆ ಹಾಕಿದ್ವಿ.
ಯಾರು ಹೇಳ್ಕೊಡ್ತಿದ್ರು ನಿನ್ ಮಗಳಿಗೆ?
ಅದೇ ನಮ್ಮ ಅಕ್ಕನೇ ಹೇಳ್ಕೊಡ್ತಿದ್ಲು ಟ್ಯೂಷನ್ ಎಲ್ಲದೂ ನಮ್ಮ ಅಕ್ಕನೇ. ಆಕಿನಿಂದ ಸಾನಿಯಾಗುನು ಬದಲಾಗ್ಬಿಟ್ಟು ಎಲ್ಲಾರು ಆಕಿನ ಹುಚ್ಚೋಳು ಹುಚ್ಚೋಳು ಅಂತಿದ್ರು. ಅಂತದು ಆಕಿ ಹುಚ್ಚೋಳಲ್ಲ, ಇವಾಗ ಅಷ್ಟು ಚೆನ್ನಾಗ್ ಮಾಡ್ಬಿಟ್ಟಾಳ ನಮ್ಮ ಅಕ್ಕ. ಬೇಷ್ ಓದಿಸ್ತಾಳ, ಟ್ಯೂಷನ್ ಆಗ್ಲಿ ಎಲ್ಲ ನಮ್ಮ ಅಕ್ಕನೇ. ನಮ್ಮ ಅಕ್ಕ ನನ್ನ ಮಕ್ಳಿಗೆ ನೋಡ್ಕೊಂಡಿದ್ದೆಲ್ಲ ನಮ್ಮ ಅಕ್ಕನೇ. ಆದ್ರೆ ನನ್ನಿಂದ ನನ್ನ ಮಕ್ಳು ಬುದ್ಧಿ ತಂದ್ಕೊಂಡಿಲ್ಲ, ನಮ್ಮ ಅಕ್ಕನಿಂದಾನೇ ನನ್ನ ಮಕ್ಳು ಬುದ್ಧಿ ತಂದ್ಕೊಂಡಿದ್ದು. ಹೆಂಗಿರ್ಬೇಕು, ಹೆಂಗ್ ಶಿಸ್ತಾಗಿ ಓದ್ಕೋಬೇಕು, ಹೆಂಗ್ ಯಾರ ತಲ್ಲಿ ಹೆಂಗಿರ್ಬೇಕು, ಅಸಲು ದೊಡ್ಡೋರ್ ತಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದೇ ಗೊತ್ತಿದ್ದಿಲ್ಲ ಹುಡುಗರಿಗೆ.
ಹ್ಮ್ ಹ್ಮ್ ನೀನ್ ಎಷ್ಟನೇ ಕ್ಲಾಸ್ ವರೆಗೆ ಓದಿ?
ನಾನು ಎಂಟೇ ಓದೀನಿ.
ಓದಾಕ್ ಬರ್ತಿತ್ತಾ ನಿನಗೆ?
ನನಗೆ ಅವಾಗ ಸ್ವಲ್ಪ ಸ್ವಲ್ಪ ಇಂಗ್ಲೀಷು, ಸ್ವಲ್ಪ ಕನ್ನಡ ಸ್ವಲ್ಪ ಸ್ವಲ್ಪನ ಬರ್ತಿತ್ತು. ಯಾವಾಗ ಈ ಹುಡುಗರು ದೊಡ್ಡ ಹುಡುಗಿ ಹುಟ್ಟಿದಾಗಿಂದ ಅಸಲು ಓದೋದೇ ಇಲ್ಲ, ಸ್ವಲ್ಪ ಮರ್ತೋಗೇ ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಮದುವೆ ನಿನಗೆ ಮನೆಯಲ್ಲೇನೆ ಆಗಿದ್ದ, ಹೊರಗಡೆನೇನು?
ಹ್ಮ್
ರಿಲೇಷನಾ ಏನು?
ಸ್ವಲ್ಪ ರಿಲೇಷನ್, ಸ್ವಲ್ಪ ದೂರದ ರಿಲೇಷನ್.
ಹ್ಮ್, ದೂರದ ರಿಲೇಷನ್.
ಹ್ಮ್
ಹ್ಮ್ ಹ್ಮ್ ನೀನ್ ಸ್ಕೂಲಾಗ ಓದ್ತಿದ್ದೆ ಓದ್ತಿದ್ದಿಲ್ಲಲ್ಲ ನೀನು ಸ್ಕೂಲಲ್ಲಿ?
ಅಂದ್ರೆ ಬರೇ ಸ್ಕೂಲಿಗೆ ಹೋಗ್ ಹೋಗಂತ ಅಮ್ಮ ಹೇಳ್ತಿದ್ರಂತೆ. ನಾನ್ ಬರೇ ಸ್ಕೂಲ್ ಬಿಟ್ಟು ಓಡೋಗ್ಬಿಡ್ತಿದ್ದೆ, ಬ್ಯಾಗ್ ಸ್ಕೂಲ್ ಇಟ್ಟು ಹೋಗ್ಬಿಡ್ತಿದ್ದಂತೆ, ಹೋಗಿ ಮನೆ ಕೆಲ್ಸಕ್ಕೆ ಹೋಗ್ತಿದ್ದಂತೆ ಅಮ್ಮನಿಂದೆ.
ಹ್ಮ್ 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 ಮತ್ತೆ ನಿನಗೆ ಓದಾಕ್ ಬರ್ತಿದ್ದಿಲ್ಲಲ್ಲಮ್ಮ ನಿನಗೆ?
ಹ್ಮ್
ನಿನಗೆ ಜಾಸ್ತಿ ಓದಾಕ್ ಬರ್ತಿತ್ತ, ಸ್ವಲ್ಪ ಓದಾಕ್ ಬರ್ತಿತ್ತ?
ಹಾ ಅವಾಗ ಸ್ವಲ್ಪ ಬೇಷ್ ಜೋಡಿಸ್ಕೊಂಡ್ ಬೇಷ್ ಓದ್ತಿದ್ದೆ ಟೆಕ್ಸ್ಟ್ ಬುಕ್ ಅಲ್ಲಿ.
ಹ್ಮ್
ಆ, ನಾನು ಕ್ಲಾಸ್ ನಾನ್ ಲೀಡ್ರು ಸುಮಾ ಅಂತ. ಆ ಹುಡ್ಗಿ ನನಗೆ ಬಹಳ ಚೆನ್ನಾಗಿ ಹೇಳ್ಕೊಡ್ತಿದ್ಲು.
ಹ್ಮ್.
ಅಂದ್ರೆ ಬರೀ ಓದಿಲ್ಲ ಅಂದ್ರಗಿನ ಬರೀ ನಾನು ಅದು ಏನಂತ ತಂದ್ಕೊಟ್ರೆ ಓದ್ಸೋದು, ಇಲ್ಲಾಂದ್ರೆ ಇಲ್ಲ, ಆ ತರ ಮಾಡ್ತಿದ್ರು.
ನೀನ್ ದಿನ ಅವ್ರಿಗೆ ಕೊಂಡ್ಕೊಂಡು ತಗೊಂಡ್ ಹೋಗ್ಬೇಕಾ ತಿನ್ನಾಕ?
ಹಾ, ನನ್ ಕೆಲ್ಸ ಮಾಡೋ ಮನೆಯವ್ರು ನನಗೆ ದುಡ್ಡು ಕೊಡ್ತಿದ್ರು, ಇಪ್ಪತ್ತು ಮೂವತ್ತು ಏನಂತ ತಿನ್ನು ಖುಷಿ ಅಂತ.
ಹ್ಮ್
ನಾನ್ ಅವ್ರ ತಲೆ ತಗೊಂಡೋಗಿ ಅವ್ರಿಗೆ ಕೊಟ್ಟು ಅವ್ರು ತಿನ್ಸ್ತಿದ್ದೆ, ನನ್ನ ಹೊಟ್ಟೆ ತಿನ್ಸ್ಕೊಂತಿದ್ರು, ಅವ್ರ ಹೊಟ್ಟೆ ತಿನ್ಸ್ತಿದ್ರು. ನನಗೆ ಓದ್ ಹೇಳ್ಕೊಡ್ತಿದ್ರು ಅವ್ರು. ನನಗೆ ಓದ್ಬೇಕಂದ್ರೆ ಬಹಳ ಆಸೆ ಇತ್ತು, ಅದು ಓದೇ ಇದಾಗ್ತಿಲ್ಲ ನನಗೆ. ಒಂದ್ ಸ್ವಲ್ಪ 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 ಓದ್ತಿದ್ದೆ.
ಹ್ಮ್ ಹ್ಮ್ ಅವಾಗ ಮನ್ಯಾಗ ಕೆಲ್ಸ ಚೆನ್ನಾಗ್ ಮಾಡ್ತಿದ್ಯಾ ನೀನು?
ಹ್ಮ್ ಅವಾಗ ನನಗೆ ಅಂದ್ರೆ ಅಷ್ಟು ನೆನಪಿಲ್ಲ, ಕೆಲ್ಸ ಏನ್ ಮಾಡ್ತಿದ್ದೆ ಅಂತ ಹೇಳ್ತಾರೆ ಇವಾಗೂ ನಮ್ಮಮ್ಮ ಆಗ್ಲಿ ನಮ್ಮ ಅಕ್ಕ ಆಗ್ಲಿ, ನನಗ್ ನೆನಪಿಲ್ಲ.
ಹ್ಮ್ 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 ಅಂದ್ರೆ ರೀ, ಅವಾಗ ನಮ್ ತಂಗಿ ಕೆಲ್ಸ ಮಾಡುವಾಗ ಆಜು ಬಾಜು ಅವರು ಕಸ ಬಳಿಲಾರ ಮುಂಚೆನೆ ನನ್ ತಂಗಿ ಕಸ ಬಳದ್ ಬಿಡ್ಬೇಕು. ಒಂದ್ ವೇಳೆ ಅವ್ರ ಏನನ್ನ ಫಸ್ಟ್ ಕಸ ಬಳದ್ಬಿಟ್ರೆ ಹೋಗಿ ಅವ್ರ ಕಡೆ ಬುಸು ಬುಸು ಅಂತ ಜಗಳ ಮಾಡ್ತಿದ್ಲು. ಅವ್ರ ಅದನ್ನು ಹೆಂಗ ಕಸ ಬಳಿತಿದ್ಲು ಅಂದ್ರೆ, ನಮ್ ತಂಗಿ ಕಸ ಬಳಿತಾ ಬಳಿತಾನೆ ಅವ್ರ ಮನೆ ಮುಂದೆ ಹಾಕೋದು, ಕಸ ಬಳಿತಾ ಬಳಿತಾನೆ ಇವ್ರ ಮನೆ ಮುಂದೆ ದೊಬ್ಬದು, ಹಂಗ ಮಾಡ್ತಿದ್ಲು. ಬಾಜು ಮನೆಯವ್ರ ಎಲ್ಲಿ ಬೇಗ ಪಾತ್ರೆ ತೊಳೆದ್ ಬಿಡ್ತಾರ ಅಂತೇಳಿ ತಾನೇ ಪಾತ್ರೆ ಹೊರಗೆ ಹಾಕೊಂಡ್ಬಿಡ್ತಿದ್ಲ್ರಿ. ತಾನೇ ಫಸ್ಟ್ ಪಾತ್ರೆ ಹೊರಗೆ ಹಾಕಿಂದು ತಾನೇ ತೊಳೆದು ಬಿಡ್ತಿದ್ಲು.
ಅವಾಗ ಖುಷ್ಬು ಏನ್ ಫಾಸ್ಟ್ ಇದ್ದಾಳ ಅಂತ ಹೇಳಕ್ಕಿಲ್ಲ, ಇನ್ನ ಕೆಲ್ಸ ಫಾಸ್ಟ್ ಮಾಡ್ತಿದ್ರಿ. ಅವಾಗ ನಾನು ಅಷ್ಟು ಮನೆ ಕೆಲ್ಸ ಮಾಡ್ತಿದ್ದಿಲ್ಲ, ನಮ್ ತಂಗಿ ಜಾಸ್ತಿ ಕೆಲ್ಸ ಮಾಡ್ತಿದ್ಲು. ನಾನ್ ಸ್ಕೂಲಿಗೆ ಹೋಗಿ ಬಂದ್ರೆ ನನ್ ಬೂಟ್ ಬಿಚ್ಚೋದು, ನನ್ ಸಾಕ್ಸ್ ತೆಗಿಯೋದು, ನನ್ ಸೈಕಲ್ ಅಲ್ಲಿಂದ ಅಕ್ಕೆ ಬರ್ತಿದ್ದೆ. ನಮ್ ಮನೆ ಕಡೆ ಸ್ವಲ್ಪ ಹೈಟ್ ಐತ್ರಿ ರೋಡು, ಅದು ಎಲ್ಲಿ ದಬ್ಕೊಂಡ್ ಬರಕ್ ನನಗೆ ಆಗಲ್ಲ ಅಂತೇಳಿ ನನ್ ತಂಗಿ ಅಲ್ಲಿಗೆ ಬರ್ತಿದ್ಲು ರೀ. ಅಲ್ಲಿಗೆ ಒಂದು ತಾನೇ ಸೈಕಲ್ ಎಲ್ಲ ದಬ್ಕೊಂಡು ಬರ್ತಿದ್ಲು. ಅಕ್ಕ ನಿನ್ಗೆ ಸುಸ್ತಾಗೈತೆ, ನಾ ಅಲ್ಲಕ್ಕ ನಿನ್ಗೆ ಅಲ್ಲಿಂದ ಸೈಕಲ್ ತುಳ್ಕೊಂಡ್ ಬಂದಿ ಅಲ್ಲಕ್ಕ ನಿನಗೆ ಸುಸ್ತಾಗೈತಲ್ಲ ಅಂತೇಳಿ ನಾನ್ ಸೈಕಲ್ ದಬ್ಕೊಂಡ್ ಬರ್ತಿದ್ಲು. ನಾನ್ ಬರಾಕಿಲ್ಲ, ನಾನು ಶೂ ಬಿಚ್ಚಿ ಶೂ ಬಿಚ್ಚಿ ಸಾಕ್ಸ್ ಬಿಚ್ಚುತ್ತಿದ್ಲು. ನನ್ ಬ್ಯಾಗಲ್ಲಿರೋ ಕ್ಯಾರೆಟ್ ಬ್ಯಾಗ್ ತಗೊಂಡು ಎಲ್ಲಾ ತೊಳೆದು ನೀಟಾಗಿರ್ತಿದ್ಲು. ನಾನ್ ಕುತ್ಕೊಳಕಿಲ್ಲ ಮನೆಗೆ ಏನಂತ ತಿನ್ನಾಕಿದ್ರೆ ಫಸ್ಟ್ ತಂದು ಕೊಡ್ತಿದ್ಲು. ನನ್ ತಂಗಿ ಅಷ್ಟು ಒಳ್ಳೆಯವಳು ರೀ. ಈಗ ತಿರುಗಿ ನನ್ ತಂಗಿ ತಕ ಹೋಗೋಣ ಬರ್ರಿ.
ಹ್ಮ್.
ಹ್ಮ್ ಮತ್ತೆ ಇವಾಗ ಹೆಂಗಿದ್ಯಮ್ಮ ನೀನು?
ನಾನು ಬಹಳ ಚೆನ್ನಾಗಿದ್ದೀನಿ. ನಮ್ಮ ಅಕ್ಕ ಆಶೀರ್ವಾದ ನನಗೆ ಚೆನ್ನಾಗೈತಿ.
ಚೆನ್ನಾಗಿದ್ಯಾ? ಹ್ಮ್ ನಿಮ್ಮಮ್ಮ ಬೇಷ್ ನೋಡ್ಕೊಂತಾರ? ಬೇಷ್ ನೋಡ್ಕೊಂತಾರ?
ಹ್ಮ್.
ಸತ್ ಯಾಕ ಅವತ್ತ ನಿಮ್ಮಮ್ಮ ಬೇಷ್ ನೋಡ್ಕೊಂತಾರ?
ಹ್ಮ್ ಚೆನ್ನಾಗ್ ನೋಡ್ಕಂತಾರ. ಆದ್ರೆ ನನ್ನ ಫ್ರೆಂಡ್ ಇದ್ದಂಗ ಅಮ್ಮ.
ಹ್ಮ್
ಏನನ್ನ ಆಗ್ಲಿ ಸ್ವಲ್ಪ ಬಾಧೆ ಆದ್ರೆ ಜಲ್ದಿ ಅಕ್ಕಗೆ ಹೇಳಿದ್ರೆ ಆ ಅಕ್ಕ ಬಾಧೆ ಬೀಳ್ತಾಳ ಅಂತೇಳಿ ಜಲ್ದಿ ಅಮ್ಮಗೋಗಿ ಹೇಳ್ಬಿಡ್ತೀನಿ.
ಹ್ಮ್
ಆಮೇಲೆ ಅಕ್ಕಗೆ ಹೇಳೋಣ ಅಂತ ಅನ್ಸಿದ್ರೆ ಮಾತ್ರ ಹೇಳ್ಬಿಡ್ತೀನಿ, ಇಲ್ಲಾಂದ್ರೆ ಹೇಳೋದಿಲ್ಲ.
ಹ್ಮ್ ನೀನ್ ಪ್ರತಿಯೊಂದು ನಿಮ್ಮ ಅಕ್ಕಗೆ ಹೇಳ್ತೀಯಾ ಹೇಳಲ್ಲ?
ಪ್ರತಿಯೊಂದು ಅಕ್ಕನ ತಲ್ಲಿ ಜಾಸ್ತಿ ಶೇರ್ ಮಾಡೋದು, ಅಮ್ಮನ್ ತಲ್ಲಿ ಬಹಳ ಕಮ್ಮಿ.
ಹ್ಮ್ ಹ್ಮ್
ನನಗೆ ಒಂದ್ ಅಮ್ಮ ಆಗ್ಲಿ ಒಂದ್ ಅಪ್ಪ ಆಗ್ಲಿ ನಮ್ಮ ಅಕ್ಕನೇ ನನಗೆ.
ಹ್ಮ್ ಅಷ್ಟ್ ಇಷ್ಟನಾ ನಿಮ್ಮ ಅಕ್ಕ ಅಂದ್ರೆ?
ಹಾ, ಬಹಳ ಇಷ್ಟ.
ಹ್ಮ್ ಹ್ಮ್ ನಿಮ್ಮ ಅಕ್ಕ ಮಕ್ಕಳನ್ನ ಹೆಂಗ ಶಿಸ್ತಾಗ್ ಬೆಳೆಸ್ತಾಳ ಏನ್ ಬೆಳ್ಸಲ್ಲ?
ಬಹಳ ಶಿಸ್ತಾಗಿ ಬೆಳಿತಾನ. ನನ್ ಮಕ್ಕಳೇ ನನ್ ಮಕ್ಕಳೇ ಚೇಂಜ್ ಮಾಡ್ಬಿಟ್ಟಾಳ. ಎಷ್ಟು ಚಿದುಗ್ ಮಾಡ್ತಿದ್ರು ನಮ್ಮ ಮಕ್ಕಳು, ಹೆಂಗ್ ಮಾತಾಡಿದ್ರ ಹಂಗ್ ಮಾತಾಡ್ತಿದ್ರು. ನಮ್ಮ ಅಕ್ಕನಿಂದಾನೇ ಅವರು ಶಿಸ್ತಾಗ್ ಮಾತಾಡೋದಾಗ್ಲಿ ಎಲ್ಲದಾಗ್ಲಿ. ನಮ್ಮ ಅಕ್ಕನ ಮಕ್ಕಳಾದ್ರೂ ಎಷ್ಟು ಹುಷಾರಿದಾರ, ಅಷ್ಟು ಚೆನ್ನಾಗ್ ಮಾತಾಡ್ತಾರ ಅಂದ್ರೆ ಹುಡುಗರು, ಅಬ್ಬಾ ದೇವ್ರೇ, ಅಷ್ಟು ಚೆನ್ನಾಗ್ ಮಾತಾಡ್ತಾರ.
ಹ್ಮ್ ಹ್ಮ್ ಮತ್ತೆ ನಿನಗೇನು ಇಷ್ಟ ಫೇವ್ರೇಟ್ ಊಟ ಏನ್ ನಿನ್ಗೆ ಇಷ್ಟ ಅಂದ್ರೆ?
ನಮ್ಮ ಅಕ್ಕ ಮಾಡಿದ್ದು ಅಡಿಗೆನೇ ಬಹಳ ಇಷ್ಟ ನನಗೆ. ಪ್ರತಿಯೊಂದು ಏನು ಇಷ್ಟ ಇಲ್ಲ. ನಮ್ಮ ಅಕ್ಕ ಏನೋ ಮಾಡ್ತಾಳ ಅದೇ ಇಷ್ಟ ಜಾಸ್ತಿ.
ಹೌದಾ? ಬೇಷ್ ಮಾಡ್ತಾಳ ನಿಮ್ಮ ಅಕ್ಕ ಅಡಿಗೆ?
ಹ್ಮ್ ಸೂಪರ್ ಆಗಿ ಮಾಡ್ತಾಳ ಅಡಿಗೆ.
ಬೇಷ್ ಮಾಡ್ತಾಳಾ?
ಹ್ಮ್.
ಹ್ಮ್ ಹ್ಮ್ ಮತ್ತೆ ಆಮೇಲೆ ನಿಮ್ಮ ಅಕ್ಕ ನಿನ್ನ ಯಾವಾಗನ ಬಡಿತಾಳಮ್ಮ, ಬಡದಾಗ ನಿನಗ್ ಸಿಟ್ಟು ಬರ್ತಿತ್ತಾ?
ನನಗಂದ್ರೆ
ಹತ್ರ ಇಟ್ಕೊ ಮೈಕ್.
ನನಗೆ ಯಾವಾಗೂ ಬಡ್ದಿಲ್ಲ. ಅಂದ್ರೆ ಸಿಟ್ಟಾಗ್ ಮಾಡ್ದಾಗ ಒಂದೇ ಸ್ವಲ್ಪ ಯಾಕೆ ಹಿಂಗ್ ಮಾಡ್ತಾಳ ಅಕ್ಕ ಅಂತ ಅನ್ಸ್ತಿರ್ತೈತೆ.
ಒಂದ್ಸಲ
ಆಮೇಲೆ ಏನನ್ನ ಆಗ್ಲಿ ಬಿಡು, ಏನ್ ಮಾಡಿದ್ರು ಒಳ್ಳೇದಕ್ಕೆ ಅಂತವ್ರು ಒಳ್ಳೇರೇ ಇರ್ತಾರ. ಆ ಯಾವಾಗ ರೊಕ್ಕ ಅಂತ ಏ ಹಿಂದೆ ಒಂದು ಮುಂದೆ ಒಂದ್ ಮಾತಾಡ್ತಾರ. ನಮ್ಮ ಅಕ್ಕ ಹಂಗ್ ಮಾತಾಡೋದೇ ಇಲ್ಲ. ಏನಾಗ್ಲಿ ಹಿಂದೆ ಇಟ್ ಮಾತಾಡ್ಬಿಡ್ತಾರಲ್ಲ, ಅದೇ ಕೆಟ್ಟವ್ರ ಆಗ್ತಾರ. ನನಗೆ ಒಳ್ಳೇದೇ ಅನ್ಸ್ತೈತಿ ಇವಾಗ ಅನ್ಸ್ತೈತಿ.
ಬಡಿತಾಳ ನಿಮ್ಮ ಅಕ್ಕ?
ಇಲ್ಲ ಇಲ್ಲ, ನನ್ ಬಡಿಯೋದಿಲ್ಲ. ಏನನ್ನಾಗ್ಲಿ ಬಾಯಿಂದಾನೇ ಹೇಳ್ತಾಳ.
ಫಸ್ಟಿಗೆ ಬಡಿತಿದ್ದಲ್ಲ?
ಆ ಅದೇನೋ ಚಿಕ್ಕವಳಿದ್ದಾಗ ಅಮ್ಮಾರ ಅಂತಿದ್ರು, ನನಗಂದ್ರ ನೆನಪಿಲ್ಲ ಅಮ್ಮ ಅಕ್ಕ ಬರ್ದಿದ್ದು.
ಹ್ಮ್ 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 ನಿನಗ್ ಬಡ್ದಾಗ ಏನ್ ಅನಿಸ್ತಿತ್ತು ಅವಾಗ?
ಅವಾಗ ನನಗೆ ನೆನಪೇ ಇಲ್ಲ.
ನೆನಪಿಲ್ಲ.
ಹ್ಮ್.
ಹ್ಮ್ ನಿನಗ್ ಯಾವ ಕಲರ್ ಅಂದ್ರೆ ಇಷ್ಟ?
ನನಗೆ ಬ್ಲೂ.
ಬ್ಲೂ ಅಂದ್ರೆ ಇಷ್ಟ ನಿನಗೆ?
ಹ್ಮ್.
ಹ್ಮ್.
ಯಾರ ಮನೆಗೆ ಹೋಗಿ ಜಾಸ್ತಿ ದಿನ ಇರ್ಬೇಕಂತ ನಿನ್ಗೆ ಆಸೆ?
ನನಗೆ ನಮ್ಮ ಅಕ್ಕನ ಮನೆ ಬಿಟ್ಟು ಎಲ್ಲಿಗೆ ಹೋಗೋದ್ ಆಸೆ ಇಲ್ಲ. ನಮ್ ತವರ್ ಮನಿಗ್ ಹೋಗೋದೇ ಇಷ್ಟ ಇಲ್ಲ ನನಗೆ. ನಮ್ಮ ಅಕ್ಕವ್ರ ಮನೆಗ್ ಹೋಗಿ ಇರೋದೇ ಇಷ್ಟ. ಅವ್ರು ಯಾವಾಗ ಯಾವಾಗ ಮ್ಯಾಲೆ ಮನೆ ಕಟ್ಸ್ತಾರ, ನಾವ್ ಯಾವಾಗ ಹೋಗಿ ಇರ್ಬೇಕ, ಅದೊಂದ್ ಆಸೆ ಬಿಟ್ಟು ಇನ್ನೇನಿಲ್ಲ.
ಹ್ಮ್. ನಮ್ಮ ಯಜಮಾನ್ರು ಒಳ್ಳೆಯರಾ?
ಬಾಳ ಒಳ್ಳೆಯವ್ರು. ನಮ್ಮ ಅಕ್ಕನ ಗಂಡ ಅಂದ್ರೆ ಬಾಳ ಒಳ್ಳೆಯವ್ರು.
ಹ್ಮ್.
ನಾನು ಒಬ್ಬೊಬ್ರು ಮನಿಗ್ ಬಂದಷ್ಟೇ ತಂಗಿನ ಸೇರೋದಿಲ್ಲ, ಅವ್ರ ತಂಗಿನ ಆಗ್ಲಲ್ಲ, ನನ್ ನನ್ನ ಚೆನ್ನಾಗ್ ನೋಡ್ಕಂತಾರ. ಬಾಮ್ಮ, ಊಟ ಮಾಡ್ಮ, ಪ್ರತಿ ಯಾವಾಗ ನಕ್ಕಂತಾನೇ ಮಾತಾಡ್ತಿದ್ರು. ನಮ್ಮ ಅಕ್ಕನ ಬಾಳ ಚೆನ್ನಾಗ್ ನೋಡ್ಕಂತಾರ. ಹುಡುಗರ್ನಾದ್ರೆ ಹೇಳ್ಬಾರ್ದು, ಅಷ್ಟು ಚೆನ್ನಾಗ್ ನೋಡ್ಕಂತಾರ ಹುಡುಗರ್ನ.
ಹ್ಮ್, ಹೌದಾ?
ಹ್ಮ್.